Friends, welcome to my channel. So friends, ಇದು ಬಂದು ಟೈಲರಿಂಗ್ ಕ್ಲಾಸ್ ತೋಳ್ ಕಟಿಂಗ್ ಕಂಪ್ಲೀಟ್ ಆಗಿ ಪರ್ಫೆಕ್ಟ್ ಆಗಿ ಹೇಳ್ಕೊಡ್ತಾ ಇದ್ದೀನಿ. ನಾರ್ಮಲ್ ಆಗಿ ನಾನು ಎವ್ರಿ ಟೈಮ್ ಎಲ್ಲಾ ವಿಡಿಯೋದಲ್ಲೂ ಹೇಳ್ಕೊಟ್ಟಿದ್ದೀನಿ. ಬಟ್ ಇವತ್ತಿನ ವಿಡಿಯೋದಲ್ಲಿ ನಾನು ಕೆಲವೊಂದು ಫಾರ್ಮುಲಾಸ್ ಇರ್ತಾವೆ ತೋಳ್ ಕಟಿಂಗ್ ಮಾಡಾಗ, ಪರ್ಫೆಕ್ಟ್ ಆಗಿ ಯಾವ ರೀತಿ ನಾವು ತೋಳ್ ಕಟಿಂಗ್ ಮಾಡ್ಬೇಕು, ಮುಂದಿನ ಭಾಗದ ಶೇಪು ಹಿಂದಿನ ಭಾಗದ ಶೇಪು ಅನ್ನೋದನ್ನ ಇವತ್ತಿನ ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಇದನ್ನ ಆಲ್ರೆಡಿ ಇಲ್ಲಿ ಇದೆಲ್ಲ ಈ ತೋಳಿಂದು ಇದನ್ನ ಕಟಿಂಗ್ ಮಾಡಿ ನಾನು ನಿಮಗೆ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೆ. ಬಟ್ ನಾನು ಏನ್ ಮಾಡಿದೆ ಅಂದ್ರೆ ನಿಮ್ ಜೊತೆಗೆ ಮಾತಾಡ್ತಾ ಮಾತಾಡ್ತಾ ನಿಮಗೆ ಹೇಳ್ತಾ ಹೇಳ್ತಾ ಈ ಲೈನಿಂಗ್ ಕಟ್ ಮಾಡ್ಬೇಕಾಗಿತ್ತು, ಈ ಲೈನಿಂಗ್ ಕಟ್ ಮಾಡಿದೆ. ಬಟ್ ನಾನು ಹಂಗಾಗಿ ನಾನು ಆ ವಿಡಿಯೋ ಡಿಲೀಟ್ ಮಾಡ್ಬಿಟ್ಟೆ. ಯಾಕಂದ್ರೆ ನಾನು ಇವಾಗ ಏನ್ ತೋರಿಸ್ತೀನಿ ನೀವು ಅದನ್ನೇ ಮಾಡ್ತೀರಿ, ನೀವು ಅದೇ ತರನೇ ಕಟ್ ಮಾಡ್ತೀರಿ, ಅವಾಗ ನಿಮಗೆ ಮಿಸ್ಟೇಕ್ ಆಗಬಾರ್ದು. ಹಂಗಾಗಿ ನಾನು ಆ ವಿಡಿಯೋ ಡಿಲೀಟ್ ಮಾಡಿ ಮತ್ತೆ ಈ ಮೆಥಡ್ನ, ಈ ಫಾರ್ಮುಲಾಸ್, ಈ ಟ್ರಿಕ್ಸ್ ಏನಿದಾವೆ, ಈ ಟಿಪ್ಸ್ ಏನಿದಾವೆ, ಇದನ್ನೆಲ್ಲ ಕಂಪ್ಲೀಟ್ ಆಗಿ ಇನ್ನೊಂದ್ ಟೈಮ್ ಹೇಳ್ಕೊಡ್ಬೇಕಂತ ಹೇಳಿ ಆ ವಿಡಿಯೋ ಡಿಲೀಟ್ ಮಾಡ್ಬಿಟ್ಟಿದ್ದೀನಿ. ಬಟ್ ನನಗೆ ಕೂಡ ಗೊತ್ತಿರ್ಲಿಲ್ಲ. ಯಾರೋ ಒಬ್ರು ನನಗೆ ಕಮೆಂಟ್ ಮಾಡಿ ಹೇಳಿದ್ರು ನೀವು ಈ ತರ ಮಾಡಿದಿರಿ ಅಂತಂದ ಹೇಳಿ. ಕೆಲವೊಬ್ರಿಗೆ ಕೆಲವೊಂದ್ ಟೈಮ್ ಎಲ್ರಿಗೂ ಮಿಸ್ಟೇಕ್ ಆಗ್ತಾ ಇರ್ತಾವಲ್ವಾ, ಸೊ ಅದೇ ತರ ನನಗೂ ಮಿಸ್ಟೇಕ್ ಆಗಿತ್ತು. ಮಿಸ್ಟೇಕ್ ಅನ್ನೋದಕ್ಕಿಂತ ನಾನು ಅದನ್ನ ನೋಡ್ಕೊಂಡಿದ್ದಿಲ್ಲ. ಕಟಿಂಗ್ ಮಾಡೋ ಟೈಮ್ ನಲ್ಲಿ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಮಾಡ್ತಾ ಈ ಲೈನಿಗೆ ಹಾಕೋದ್ ಬಿಟ್ಟು ಈ ಲೈನಿಗೆ ಹಾಕಿದ್ದೆ. ಬಟ್ ನನಗೆ ಅದು ಆತರ ಇಷ್ಟ ಇಲ್ಲ. ಯಾಕಂದ್ರೆ ನಾನು ನಿಮಗೆ ಹೇಳ್ಕೊಟ್ಟಿದ್ದೇನೆ, ನೀವು ನೋಡ್ಕೊಂಡು ನೀವು ಇವಾಗ ಕಲಿತಾ ಇರ್ತೀರಿ. ನನ್ನ ಕಡೆದನ ನಾನು ಮಿಸ್ಟೇಕ್ ಆಗಬಾರ್ದು ಅಂತ ಹೇಳಿ ನಾ ವಿಡಿಯೋ ಡಿಲೀಟ್ ಮಾಡಿದ್ದೀನಿ. ಡಿಲೀಟ್ ಮಾಡಿ ಇವಾಗ ಇನ್ನೊಂದು ಟೈಮ್ ನಾನು ಪೂರ್ತಿಯಾಗಿ ಕಂಪ್ಲೀಟ್ ಆಗಿ ಇದು ಏನೇನಿತ್ತು ಅದನ್ನೆಲ್ಲ ಹೇಳ್ಕೊಡ್ತಾ ಇದ್ದೀನಿ. ಸೊ ಹಂಗೇನೆ ಯಾರಾದ್ರೂ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಯಾಕಂದ್ರೆ ನನ್ನ ಚಾನೆಲ್ ನಲ್ಲಿ ಟೈಲರಿಂಗ್ ಕ್ಲಾಸ್ ಇರೋದು. ನೀವು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಾನು ಹಾಕುವಂತ ಎಲ್ಲಾ ವಿಡಿಯೋಸ್ ನೀವು ನೋಡ್ಬೋದು. ನೀವು ಟೈಲರಿಂಗ್ ಕ್ಲಾಸ್ ಏನಾದ್ರು ಕಲಿತೆ ಅಂದ್ರೆ ಡೈಲಿ ಡೈಲಿ ವಿಡಿಯೋಸ್ ನೋಡ್ತಾ ನೋಡ್ತಾ ಕಂಪ್ಲೀಟ್ ಆಗಿ ಟೈಲರಿಂಗ್ ಕ್ಲಾಸ್ ಕೂಡ ಕಲಿಬಹುದು. ಹಾಗೆ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಮಾಡ್ರಿ. ಮತ್ತೆ ಇದ್ರಲ್ಲಿ ನಿಮ್ಗೆ ಯಾವ್ದೇ ಪಾಯಿಂಟ್ ಗೊತ್ತಾಗಿಲ್ಲ ಅಂದ್ರೆ ನನಗೆ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡ್ರಿ, ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ. ನೆಕ್ಸ್ಟ್ ಇವಾಗ ಸ್ಟಾರ್ಟ್ ಮಾಡೋಣ. ಇದು ಆಲ್ರೆಡಿ ನಾನು ತೋಳ್ ಕಟಿಂಗ್ ಮಾಡಿದ್ನಲ್ಲ, ಇದನ್ನ ಬಿಟ್ಬಿಡ್ತೇನೆ ಇವಾಗ. ಇದನ್ನ ಬಿಟ್ಟು ಇದ್ರಲ್ಲಿ ಎಲ್ಲ ಪರ್ಫೆಕ್ಟ್ ಆಗಿ ಹೇಳ್ಕೊಟ್ಟಿದ್ದೆ. ಬಟ್ ಇದು ಒಂದು ಮಿಸ್ಟೇಕ್ ಲಿಂದ, ಮಿಸ್ಟೇಕ್ ಅನ್ನೋದಕ್ಕಿಂತ ಈ ಕನ್ಫ್ಯೂಷನ್ ಏನಿತ್ತು ಇದ್ರಲ್ಲಿಂದ ಇವಾಗ ನಾನು ಮತ್ತೆ ಬೇರೆ ವಿಡಿಯೋ ಮಾಡ್ತಾ ಇದ್ದೀನಿ. ಯಾಕಂದ್ರೆ ನಾನು ಹೇಳ್ಕೊಡ್ತಾ ಇರೋದ್ರಿಂದ ಅದು ಪರ್ಫೆಕ್ಟ್ ಆಗಿರ್ಬೇಕು. ನೀವು ಅದನ್ನ ನೋಡ್ಕೊಂಡು ನೀವು ಕಲಿತಾ ಇದ್ರಿ ಅಂದ್ರೆ ಅದು ನೀವು ಕೂಡ ಪರ್ಫೆಕ್ಟ್ ಆಗಿ ಕಲಿಬೇಕು ಅನ್ನೋದಕ್ಕೋಸ್ಕರ ಇದನ್ನ ಬಿಟ್ಟು ಇವಾಗ ಬೇರೆ ಸ್ಟಾರ್ಟ್ ಮಾಡೋಣ. ಫಸ್ಟ್ ಬಂದು ನಾನು ಈ ತರ 4 ಫೋಲ್ಡಿಂಗ್ ಮಾಡ್ಕೊಂಡಿದ್ದೀನಿ. ಲೈನಿಂಗ್ ಬಟ್ಟೆ ತಗೊಂಡಿದ್ದೀನಿ. ಈ ತರ ತಗೊಂಡು ಇದನ್ನ 4 ಫೋಲ್ಡಿಂಗ್ ಮಾಡ್ಕೊಂಡಿದ್ದೀನಿ. ಯಾಕಂದ್ರೆ 2 ತೋಳ್ ಬೇಕಾಗುತ್ತಲ್ಲ, ಹಂಗಾಗಿ 4 ಫೋಲ್ಡ್ ಮಾಡ್ಕೋಬೇಕು ನಾವು. 4 ಫೋಲ್ಡ್ ಮಾಡ್ಕೊಂಡ್ರೆ ನಮಗೆ 2 ತೋಳ್ ಸಿಗ್ತವು. ಈ ತರ 4 ಫೋಲ್ಡ್ ಮಾಡ್ಕೊಂಡು ಈ ಅಂಚಿ ಏನಿದೆ ಈ ಅಂಚಿನ ಕಟ್ ಮಾಡಿ ತೆಗೆದ್ಬಿಡ್ತೀನಿ. ಅಂಚಿ ಯಾವಾಗ್ಲೂ ನಾವು ಕಟಿಂಗ್ ಮಾಡೋ ಟೈಮ್ನಲ್ಲಿ ಅಂಚಿ ಇರಬಾರ್ದು. ಅಂಚಿ ಇದ್ರೆ ಆ ಹೊಲಿಗೆ ಹಾಕ್ತೇವಲ್ಲ, ಅವಾಗ ಅದು ಮುದುಡ್ಕೊಂಡ್ಬಿಡುತ್ತೆ ಬಟ್ಟಿ.
ಹಂಗಾಗಿ ಇದನ್ನ ಕಟ್ ಮಾಡಿ ತೆಗೆದ್ಬಿಟ್ಟಿದ್ದೀನಿ. ತೆಗೆದು ಯಾವಾಗ್ಲೂ ನಾನು ನಾರ್ಮಲ್ ಆಗಿ ಎಲ್ಲಾ ವಿಡಿಯೋದಲ್ಲಿ ತೋರಿಸ್ತಾನೆ ಇರ್ತೇನೆ. ಫಸ್ಟ್ ಬ್ಯಾಕ್ ಸೈಡ್ ಪಾರ್ಟ್ ನಾವು ಕಟ್ ಮಾಡಿದಾಗ್ಲಿ ಅಥವಾ ತೋಳಾಗ್ಲಿ ಯಾವುದೇ ಕಟ್ ಮಾಡಿದ್ರು ಈ ತರ ಅರ್ಧ ಇಂಚ್ ಬಟ್ಟೆಗೆ ಒಂದು ಫಸ್ಟ್ ಒಂದು ಮಾರ್ಕ್ ಮಾಡ್ಕೋಬೇಕು. ಇದು ಬಂದು ಮಡಿಚಿ ಹೊಲಿಲಿಕ್ಕೆ ಬೇಕು ಈ ತರ. ಇದು ಅಂಕರೆ ಕಾಮನ್ ಆಗಿ ಹೇಳ್ತಾ ಇರ್ತೀನಿ. ಇದಾದ್ಮೇಲೆ ತೋಳ್ನಲ್ಲಿ ತೋಳಿನ ಉದ್ದ ಎಷ್ಟಿದೆ ಅನ್ನೋದನ್ನ ಅಳತಿ ತಗೋಬೇಕು. ತೋಳಿನ ಉದ್ದ ಬಂದು 4.5 ಇಂಚ್ ಇದೆ. 4.5 ಇಂಚಿಗೆ ಫಸ್ಟ್ ಮಾರ್ಕ್ ಮಾಡ್ತೀನಿ. ನೆಕ್ಸ್ಟ್ ಅರ್ಧ ಇಂಚಿಗೆ ಇನ್ನೊಂದು ಮಾರ್ಕ್ ಮಾಡ್ತೀನಿ. ಯಾಕಂದ್ರೆ ಇದು ಬಂದು ಉದ್ದ ಆಯ್ತು, ಇದು ಅರ್ಧ ಇಂಚ್ ಏನ್ ಮಾಡಿದೇನಲ್ಲ, ಇದು ಬಂದು ತೋಳು ಜಾಯಿಂಟ್ ಮಾಡಕ ಇದು ಅರ್ಧ ಇಂಚ್ ಬಟ್ಟಿ ಬೇಕು ನಮಗೆ. ನೆಕ್ಸ್ಟ್ ಇದಾದ್ಮೇಲೆ ಇವಾಗ ಆರ್ಮೋಲ್ ಡೌನಿಂಗ್ ಮಾರ್ಕ್ ಮಾಡ್ಕೋಬೇಕು. ಈ ತೋಳ್ ಕಟಿಂಗ್ ಮಾಡೋ ಟೈಮ್ ನಲ್ಲಿ ಡೌನಿಂಗ್ ನಮಗೆ ಬೇಕಲ್ಲ, ಡೌನಿಂಗ್ ಮಾರ್ಕ್ ಮಾಡ್ಕೋಬೇಕು. ಡೌನಿಂಗ್ ನೀವು ತೋಳ್ನ ಈ ತರ ಬ್ಲೌಸ್ ನಲ್ಲಿ, ಅಳತಿ ಬ್ಲೌಸ್ ನಲ್ಲಿ ತಗೊಂಡು ನೀವು ತೋಳ್ ಕಟಿಂಗ್ ಮಾಡ್ತಾ ಇದ್ದಾರೆ ಅಂದ್ರೆ ಈ ಕಡೆ ಸೈಡ್ ಫಿಟ್ಟಿಂಗ್ ಸೈಡ್ ಇಲ್ಲಿ ಇರುತ್ತೆ, ಈ ತೋಳ್ ಜಾಯಿಂಟ್ ಮಾಡಿರ್ತೇವಲ್ಲ, ಇಲ್ಲಿ ನಾವು ಮೆಜರ್ಮೆಂಟ್ ತಗೋಬಹುದು. ಇದನ್ನ ಇಲ್ಲಿ ಎಷ್ಟಿದೆ ಅಂತ ನೋಡ್ಕೋಬೇಕು. ಇಲ್ಲಿ ಇದರಲ್ಲಿ 2 ಇಂಚ್ ಇದೆ. ಇವಾಗ ಈ 2 ಇಂಚಿಗೆ ಇನ್ನ 1 ಇಂಚ್ ಎಕ್ಸ್ಟ್ರಾ ಸೇರಿಸಿ ಮಾರ್ಕ್ ಮಾಡ್ಬೇಕು. ಯಾಕಂತ ಹೇಳ್ತೀನಿ. ಇಲ್ಲ ಅಂದ್ರೆ ನೀವು ತೋಳು ಬ್ಲೌಸ್ ನಲ್ಲಿ ಮೆಜರ್ಮೆಂಟ್ ತಗೊಂತಾ ಇಲ್ಲ, ಬಾಡಿ ಮೆಜರ್ಮೆಂಟ್ ಹೊಲಿತಾ ಇದ್ದಾರೆ ಅಂದ್ರೆ ಬಾಡಿ ಮೆಜರ್ಮೆಂಟ್ ನಲ್ಲಿ ಚೆಸ್ಟ್ ಮೆಜರ್ಮೆಂಟ್ ಎಷ್ಟಿರುತ್ತೆ ನೋಡ್ಕೋಬೇಕು. ಆ ಚೆಸ್ಟ್ ಮೆಜರ್ಮೆಂಟ್ ಇವಾಗ ಸೊಂಟ ಎದೆ ಸುತ್ತಳತೆ ಬಂದು ಒಂದು 30 ಇಂಚ್ ಇದೆ ಅನ್ಕೊಳ್ರಿ. ಆ 30 ಇಂಚ್ ಇದ್ದಾಗ ಅದನ್ನ 10 ಭಾಗ ಮಾಡ್ಬೇಕಾಗಿರುತ್ತೆ. ಇವಾಗ 30 ಇಂಚ್ ಇರ್ಲಿ, 40 ಇಂಚ್ ಇರ್ಲಿ, 42 ಇಂಚ್ ಇರ್ಲಿ, 44 ಇಂಚ್ ಇರ್ಲಿ, ಎಷ್ಟೇ ಇರ್ಲಿ, ಎಷ್ಟೇ ಬಂದಿದ್ರು ಕೂಡ ಅದರ 10 ಭಾಗ ಮಾಡ್ಕೋಬೇಕು. ಇವಾಗ 30 ಇಂಚಿನ 4 ಭಾಗ ಮಾಡ್ಕೊಂಡಾಗ ನಮಗೆ ಎಷ್ಟು ಬರುತ್ತೆ? 3 ಇಂಚ್ ಬರುತ್ತೆ. ಆ 3 ಇಂಚಿನ ಈ ಮೇಲ್ಗಡೆ ಈ ಲೈನ್ ಇಂದ ಇಲ್ಲಿ 3 ಇಂಚಿಗೆ ಈ ತರ ಮಾರ್ಕ್ ಮಾಡ್ಕೋಬೇಕು. ಈ ತರ ಮಾರ್ಕ್ ಮಾಡ್ಕೋಬೇಕು. ಅಥವಾ ನೀವು ಬ್ಲೌಸ್ ನಲ್ಲಿ ತೋಳ್ ಕಟಿಂಗ್ ಮಾಡ್ತಾ ಇದ್ರೆ ಬ್ಲೌಸ್ ನಲ್ಲಿ ಮೆಜರ್ಮೆಂಟ್ ತಗೊಂಡಂದ್ರೆ ಈ ಕಡೆ ಸೈಡ್ ಫಿಟ್ಟಿಂಗ್ ಸೈಡ್ ಇಲ್ಲಿ ಇರುತ್ತಲ್ಲ, ಇದನ್ನ ನಾವು ಅಳತೆ ತಗೋಬೇಕು. ಇದರಲ್ಲಿ ಕೂಡ ಅಷ್ಟೇ, ಇವಾಗ ಇಲ್ಲಿ 2 ಇಂಚ್ ಬಂದಿದೆ, ಇಲ್ಲಿ ಕೂಡ ಇವಾಗ ನಾನು 3 ಇಂಚೆ ಮಾರ್ಕ್ ಮಾಡ್ತಾ ಇದ್ದೀನಿ. ಇದು 3 ಇಂಚ್ ಮಾರ್ಕ್ ಮಾಡಿದಾಗ ಇಲ್ಲಿ ಇವಾಗ ಅರ್ಧ ಇಂಚು ಮೇಲ್ಗಡೆ ನಮಗೆ ಹೊಲಿ ಟೈಮ್ ನಲ್ಲಿ ಹೋಗ್ಬಿಡುತ್ತೆ. ಇಲ್ಲಿ ಇವಾಗ 3 ಇಂಚ್ ಮಾರ್ಕ್ ಮಾಡಿದ್ರೆ ಇದಕ್ಕೆ ಫಸ್ಟ್ ಒಂದು ಲೈನ್ ಹಾಕೊಂತೀನಿ. ಇದ್ರ ಮೇಲ್ಗಡೆ ಇನ್ನ ಅರ್ಧ ಇಂಚಿಗೆ ಒಂದು ಲೈನ್ ಹಾಕೊಂತೀನಿ. ಯಾಕಂದ್ರೆ ಇದು ಆಲ್ರೆಡಿ ಸ್ಟಿಚಿಂಗ್ ಆಗಿರೋದು, ಹೊಲ್ದಿರೋದು ಇದು. ಇಲ್ಲಿ ನಾವಿವಾಗ ಹೊಲಿಬೇಕಿನ್ನ, ಹಂಗಾಗಿ ಇದು ಅರ್ಧ ಇಂಚಿಗೆ ಮೇಲ್ಗಡೆ ಒಂದು ಲೈನ್ ಹಾಕೊಂತೀನಿ.
ಇವಾಗ ಇಲ್ಲಿ ಅರ್ಧ ಇಂಚ್ ಹೋಯ್ತು, ಇಲ್ಲಿ ಅರ್ಧ ಇಂಚ್ ಹೋಯ್ತು ಹೊಲಿಲಿಕ್ಕೆ. ಇಲ್ಲಿ ನಮಗೆ ಎಷ್ಟು ಉಳಿತೈತಿ ಇವಾಗ? ಈ ಡೌನಿಂಗ್ ಬಂದು ತೋಳ್ನಲ್ಲಿ 2 ಇಂಚ್ ಮಾತ್ರ ಉಳಿತೈತಿ. ಸೊ ಈ ತರ ನಾವು ಮಾರ್ಕಿಂಗ್ಸ್ ಮಾಡ್ಕೋಬೇಕು. ನೆಕ್ಸ್ಟ್ ಬಂದು ತೋಳಿನ ಸುತ್ತಳತೆ. ತೋಳಿನ ಸುತ್ತಳತೆನ ಈ ತರ ಒಂದ್ ಸೈಡ್ ಇಂದ ಮಾತ್ರ ತಗೊಂಡ್ರೆ ಸಾಕಾಗ್ತೈತಿ. ಇದು 5 ಇಂಚ್ ಇದೆ. 5 ಇಂಚಿಗೆ ಇಲ್ಲಿ ತೋಳಿನ ಸುತ್ತಳತೆ ಮಾರ್ಕ್ ಮಾಡ್ಕೊಂತೀನಿ. ಅದಾದ್ಮೇಲೆ ಆರ್ಮೋಲ್ದು ರೌಂಡಿಂಗ್, ಕಂಕುಳದ ಸುತ್ತಳತೆ ಏನೈತಿ ಇದನ್ನ ಈ ಶೋಲ್ಡರ್ ಸೈಡ್ ಇಂದ ಇಲ್ಲಿ ಜಾಯಿಂಟ್ ಮಾಡಿರ್ತೇವಲ್ಲ ತೋಳು, ಇಲ್ಲಿಂದ ಈ ತರ ಸ್ಟ್ರೇಟ್ ಆಗಿ ಇಟ್ಕೋಬೇಕು. ಈ ತರ ರೌಂಡ್ ಆಗಿ ತಗೋಬಾರ್ದು, ಸ್ಟ್ರೇಟ್ ಆಗಿ ತಗೋಬೇಕು. ಈ ತರ ಜಗ್ಗಿ ಹಿಡ್ಕೊಂಡು ಸ್ಟ್ರೇಟ್ ಆಗಿ ತಗೊಂಡಾಗ ಇಲ್ಲಿ ನಮಗೆ 7 ಇಂಚ್ ಬರ್ತಾ ಇದೆ. ಈ 7 ಇಂಚ್ನ ಇಲ್ಲಿ ಮೇಲ್ಗಡೆ ಲೈನ್ ಐತಲ್ಲ, ಈ ಲೈನ್ ಅಲ್ಲ, ಈ ಲೈನಿಗೆ ಮಾರ್ಕ್ ಮಾಡ್ಕೋಬೇಕು. ಅದು ಕೂಡ ಯಾವ ತರ ಅಂದ್ರೆ ಈ ತರ ಸ್ಟ್ರೇಟ್ ಆಗಿ ಇಟ್ಟು ಇಲ್ಲಿ ಅರ್ಧ ಇಂಚ್ ಕಡಿಮೆ ಮಾಡಿ ನಾವು ಮಾರ್ಕ್ ಮಾಡ್ಕೋಬೇಕು. ಯಾಕಂದ್ರೆ ನಾವು ಈಗ ಶೇಪ್ ಈ ತರ ರೌಂಡ್ ಮಾರ್ಕ್ ಮಾಡ್ತೇವಲ್ಲ, ಅಲ್ಲಿ ಅರ್ಧ ಇಂಚ್ ನಮಗೆ ಬರುತ್ತೆ. ಇವಾಗ ಇದಕ್ಕ ಇದಕ್ಕ ಒಂದು ಲೈನ್ ಹಾಕ್ಬೇಕು. ನೆಕ್ಸ್ಟ್ ಇದ್ರ ಮುಂದ್ಗಡೆ ಎಕ್ಸ್ಟ್ರಾ ಬಟ್ಟಿಗೆ ಲೈನ್. ಸೊ ಇಷ್ಟ ಇವಾಗ ತೋರಿಸಿದ್ದೀನಲ್ಲ, ಇದು ಅಂಕ್ರಿ ನಾ ಎಲ್ಲಾ ವಿಡಿಯೋಸ್ ನಲ್ಲಿನೂ ತೋರಿಸ್ತಾ ಇರ್ತೀನಿ, ಎಲ್ಲಾ ಕಟಿಂಗ್ ನಲ್ಲಿನೂ ಇದೇ ತರನೇ ಸೇಮ್ ತೋರಿಸ್ತಾ ಇರ್ತೀನಿ. ಇವಾಗ ನಮಗೆ ಇದು ಇಂಪಾರ್ಟೆಂಟ್ ಅಲ್ಲ, ಇದಕ್ಕಿಂತ ಇಂಪಾರ್ಟೆಂಟ್ ಈ ತೋಳು ಶೇಪ್ ನ ಕರೆಕ್ಟ್ ಆಗಿ ಯಾವ ತರ ತೆಗಿಬೇಕು ಅನ್ನೋದನ್ನ ಇಂಪಾರ್ಟೆಂಟ್. ಅದನ್ನೇ ನಾನು ಇವಾಗ ತೋರಿಸ್ತಾ ಇದ್ದೀನಿ. ಹಂಗಾಗಿ ಗಮನವಿಟ್ಟು ವಿಡಿಯೋ ನೋಡ್ರಿ. ನಾನು ಹೇಳ್ಕೊಡೋದು ಏನಾದ್ರೂ ನಿಮಗೆ ಅರ್ಥ ಆಗಿಲ್ಲ ಅಂದ್ರೆ ಒಂದ್ 2-3 ಟೈಮ್ ವಿಡಿಯೋ ನೋಡಿದ್ರೆ, ಯಾಕಂದ್ರೆ ಕೆಲವೊಂದು ಪಾಯಿಂಟ್ ಏನಿರ್ತಾವೋ ನಾವು ಒಂದೇ ಟೈಮ್ ನೋಡಿದ ತಕ್ಷಣ ಅರ್ಥ ಆಗಂಗಿಲ್ಲ, ಒಂದ್ ಸ್ವಲ್ಪ ರಿಪೀಟ್ ರಿಪೀಟ್ ಮಾಡಿ ನೋಡೋದ್ರಿಂದ ಅರ್ಥ ಆಗುತ್ತೆ. ಸೊ ಹಂಗಾಗಿ ಸ್ವಲ್ಪ ರಿಪೀಟ್ ಮಾಡಿ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ಇಷ್ಟಂಕ್ರೆ ಮಾರ್ಕಿಂಗ್ಸ್ ಇದು ಕಾಮನ್ ಆಗಿ ಎಲ್ಲಾ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸೋದು. ಇವಾಗ ಇಲ್ಲಿ ನಾನು ನಿಮಗೆ ಇಂಪಾರ್ಟೆಂಟ್ ಆಗಿ ತೋರಿಸ್ತಾ ಇರೋದಂದ್ರೆ, ಇಲ್ಲಿ ಮೇಲ್ಗಡೆ ಲೈನ್ ಇರುತ್ತಲ್ಲ, ಈ ಲೈನ್ ಸೈಡ್ ನಾವು 2 ಇಂಚಿಗೆ ಫಸ್ಟ್ ಒಂದು ಮಾರ್ಕ್ ಮಾಡ್ಕೋಬೇಕು. ಅದಾದ್ಮೇಲೆ 1 ಇಂಚಿಗೆ ಒಂದು, ಅಂದ್ರೆ 1 ಇಂಚಿಗೆ 1 ಮಾರ್ಕು, ಇನ್ನು 1 ಇಂಚಿಗೆ 1 ಮಾರ್ಕು, ಟೋಟಲ್ ಆಗಿ 2 ಇಂಚಿಗೆ ಇಲ್ಲಿ ಮಾರ್ಕ್ ಮಾಡ್ಕೊಂಡು ಅದರಲ್ಲಿ ಇನ್ನೊಂದು ಇಂಚಿಗೆ ಈ ತರ ಒಂದು ಮಾರ್ಕ್ ಮಾಡ್ಕೋಬೇಕು. ಈ ಮಾರ್ಕ್ ಏನಿರುತ್ತಲ್ಲ 2 ಇಂಚಿಗೆ, ಇಲ್ಲಿಂದ ಈ ಲೈನಿಗೆ ಹಾಕ್ಬೇಕು, ಈ ಕೆಳಗಡೆ ಲೈನಿಗೆಲ್ಲ ಈ ಮೇಲ್ಗಡೆ ಲೈನಿಗೆ ಹಾಕ್ಬೇಕು. ಈ ತರ ಒಂದು ಸ್ಟ್ರೇಟ್ ಲೈನ್ ಹಾಕ್ಬೇಕು. ಸ್ಟ್ರೇಟ್ ಲೈನ್ ಹಾಕಿದಾದ್ಮೇಲೆ ಇಲ್ಲಿ ಏನಿರುತ್ತಲ್ಲ ಈ 2 ಇಂಚು, ಈ 2 ಇಂಚು ಇಲ್ಲಿ ಮಾರ್ಕ್ ಮಾಡಿದಿವಲ್ಲ, ಇಲ್ಲಿ 1 ಇಂಚ್ ಇದೆ. ಈ 1 ಇಂಚಿಂದ ಈ 2 ಇಂಚ್ ಸೈಡ್ ಏನಿದೆ ಇಲ್ಲಿ ಒಂದ್ ಸ್ವಲ್ಪ ಈ ತರ ರೌಂಡ್ ಅಲ್ಲಿ ಶೇಪ್ ನ ತೆಗಿಬೇಕು, ಮಾರ್ಕ್ ಮಾಡ್ಕೋಬೇಕು. ಒಂದ್ ಸ್ವಲ್ಪ ರೌಂಡ್ ಆಗಿ ಇದನ್ನ ಶೇಪು.
ಈ ತರ ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಇಲ್ಲಿಂದ ಇಲ್ಲಿಗೆ ಇವಾಗ ಸ್ಟ್ರೇಟ್ ಆಗಿ ಒಂದ್ ಲೈನ್ ಹಾಕಿದೇವಲ್ಲ, ಲೈನ್ ನಲ್ಲಿ ಈ ತರ ಟೇಪ್ ಇಡಬೇಕು. ಟೇಪ್ ಇಟ್ಟು ಕರೆಕ್ಟ್ ಆಗಿ ಮಧ್ಯಕ್ಕೆ ಇಲ್ಲಿ ಇವಾಗ 5 ಇಂಚ್ ಬಂತು, ನಾನು 2.5 ಇಂಚಿಗೆ ಈ ತರ ಮಾರ್ಕ್ ಮಾಡಿದ್ದೀನಿ. ಮಧ್ಯಕ್ಕೆ ಈ ತರ ಮಾರ್ಕ್ ಮಾಡ್ಕೊಂಡು ಇಲ್ಲಿ ಇವಾಗ ರೌಂಡ್ ಶೇಪ್ ತೆಗೆದ್ವಲ್ಲ, ಅದೇ ತರ ಸೇಮು ಇಲ್ಲಿ ಕೂಡ ಒಂದ್ ಸ್ವಲ್ಪ ಒಳಗಡೆ ರೌಂಡ್ ಶೇಪ್ ಇದನ್ನ ತೆಗಿಬೇಕು. ರೌಂಡ್ ಶೇಪ್ ತೆಗೆದು ಇಲ್ಲಿ ಜಾಯಿಂಟಿಗೆ ಜಾಯಿಂಟ್ ಮಾಡ್ಬೇಕು. ಸೊ ಇಷ್ಟು ಮುಂದಿನ ಭಾಗದ್ದು ಶೇಪ್ ಕಟ್ ಮಾಡೋದು, ಅಂದ್ರೆ ತೋಳ್ ಕಟಿಂಗ್ ಮಾಡೋದು. ಇದು ಮುಂದಿನ ಭಾಗದ ಶೇಪ್ ಅಲ್ಲ, ಇದು ಹಿಂದಿನ ಭಾಗದ್ ಬರುತ್ತೆ. ಹಿಂದಿನ ಭಾಗದ್ದು ಇದು ಕಟಿಂಗ್ ಆದ್ಮೇಲೆ ನಾವು ಮುಂದಿನ ಭಾಗದ್ ನೋಡ್ಕೊಂಡು ಈ ತರ ನಾವು ಕಟಿಂಗ್ ಮಾಡಿದಾಗ ನಮಗೆ ಪರ್ಫೆಕ್ಟ್ ಆಗಿ ತೋಳ್ ಕಟಿಂಗ್ ಬರುತ್ತೆ. ಅಂದ್ರೆ ಇದ್ರಲ್ಲಿ ರಿಂಕಲ್ಸ್ ಬರೋದಾಗ್ಲಿ ಅಥವಾ ಸ್ಲೀವ್ಸ್ ಸೈಡ್ ನಲ್ಲಿ ಟೈಟ್ ಬರೋದಾಗ್ಲಿ ಅದು ಯಾವ್ದು ಆಗಂಗಿಲ್ಲ. ಇಷ್ಟು ಮೆಸರ್ಮೆಂಟ್ಸ್ ಇರುತ್ತೆ. ಇದೇ ನಮಗೆ ಇವಾಗ ಇಂಪಾರ್ಟೆಂಟ್ ಆಗಿ ನಾವು ನೋಡ್ಕೋಬೇಕಾಗಿರೋದು. ಇದನ್ನೇ ನಾವು ಫಾರ್ಮುಲಾ ಅಂತ ಹೇಳೋದು. ಇಲ್ಲಿ 2 ಇಂಚಿಗೆ ಮಾರ್ಕ್ ಮಾಡ್ಕೊಂತೀವಲ್ಲ, ಅದರಲ್ಲಿ ಮತ್ 1 ಇಂಚಿಗೆ ಒಂದು ಇದರಲ್ಲಿ ಮಾರ್ಕ್ ಮಾಡ್ಕೊಂಡು ಈ 1 ಇಂಚಿಂದ ಈ 2 ಇಂಚಿಗೆ ಎಲ್ಲಿ ಮಾರ್ಕ್ ಮಾಡ್ಕೊಂಡಿರ್ತೀವಿ, ಇಲ್ಲಿಂದ ಸ್ವಲ್ಪ ಕರ್ವ್ ಶೇಪ್ ತೆಗಿಬೇಕು, ರೌಂಡ್ ಶೇಪ್ ತೆಗಿಬೇಕು ಇಲ್ಲಿಂದ. ಅದಾದ್ಮೇಲೆ ಇಲ್ಲಿಂದ ಇಲ್ಲಿ ಸ್ಟ್ರೇಟ್ ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ, ಅದರಲ್ಲಿ 2 ಭಾಗ ಮಾಡ್ಬೇಕು. 2 ಭಾಗ ಮಾಡಿ ಆ 2 ಭಾಗದ ಕೆಳಗಿನ ಭಾಗದಲ್ಲಿ ಇಲ್ಲಿಗೆ ಇದನ್ನ ಜಾಯಿಂಟ್ ಮಾಡ್ಬೇಕು ಈ ತರ ಸ್ವಲ್ಪ ರೌಂಡ್ ಶೇಪ್ ನಲ್ಲಿ. ಸೊ ಇದು ಅರ್ಥ ಆಗಿದೆ ಅನ್ಕೊಂಡಿದೀನಿ. ಇಷ್ಟಿರುತ್ತೆ ತೋಳ್ ಕಟಿಂಗು. ಈ ತರ ನಾವು ಕಟಿಂಗ್ ಮಾಡಿದಾಗ ರಿಂಕಲ್ಸ್ ಬರೋದಾಗ್ಲಿ, ಟೈಟ್ ಆಗೋದಾಗ್ಲಿ, ಅಥವಾ ಈ ಸ್ಲೀವ್ಸ್ ಸೈಡ್ ನಲ್ಲಿ ಕೆಲವೊಂದ್ ಟೈಮ್ ಈ ತರ ಕುಪ್ಪೆ ಕುಪ್ಪೆ ಕುಂತ್ಕೊಂಡಿರ್ತಾರ, ಆ ತರ ಆಗೋದಾಗ್ಲಿ ಅದೇನೂ ಆಗಂಗಿಲ್ಲ. ಇದಾದ್ಮೇಲೆ ಇಷ್ಟು ಕಟಿಂಗ್ ಮಾಡೋದಿದು. ನೆಕ್ಸ್ಟ್ ಈ ಎಕ್ಸ್ಟ್ರಾ ಬಟ್ಟೆಗೆ ಕಟ್ ಮಾಡೋದು. ಸೊ ಇದನ್ನೆಲ್ಲ ನಾನು ಆಲ್ರೆಡಿ ಆ ವಿಡಿಯೋದಲ್ಲಿ ಹೇಳ್ಕೊಟ್ಟು ಅದನ್ನ ಡಿಲೀಟ್ ಮಾಡಿದ್ದೀನಿ. ಯಾಕಂದ್ರೆ ಅದು ಸ್ವಲ್ಪ ಈ ಒಂದು ಪಾಯಿಂಟ್ ನನಗೆ ಅದನ್ನ ನೋಡ್ಕೊಂಡಿಲ್ಲ ಯಾವ ತರ ಆಗೈತನ. ಸೊ ಹಂಗಾಗಿ ನಾನು ಡಿಲೀಟ್ ಮಾಡ್ಬಿಟ್ಟೆ. ಯಾಕಂದ್ರೆ ನೀವು ನೋಡಿ ಮತ್ತೆ ನೀವು ಕಲಿತಾ ಇರ್ತೀರಿ, ಅದರಿಂದ ನಿಮಗೂ ಏನು ಮಿಸ್ಟೇಕ್ಸ್ ಆಗೋದ್ ಬೇಡ ಅಂತ ಹೇಳಿ ಅದನ್ನ ಡಿಲೀಟ್ ಮಾಡ್ಬಿಟ್ಟೆ. ನೆಕ್ಸ್ಟ್ ಇವಾಗ ಇಷ್ಟ ಆಯ್ತಲ್ವಾ, ಇಷ್ಟಿರುತ್ತೆ ತೋಳು ಕಟಿಂಗ್ ಮಾಡೋದು. ಇದೆಲ್ಲ ಕಾಮನ್ ಆಗಿರುತ್ತೆ. ಇದೆಲ್ಲ ಕಾಮನ್ ಆಗಿ ನಾವು ತೋಳು ಮೆಜರ್ಮೆಂಟ್ ನಾನು ನಿಮಗೆ ತೋರಿಸೋದು, ಮಾರ್ಕಿಂಗ್ಸ್ ಎಲ್ಲ ಹಾಕೋದು. ಇದರಲ್ಲಿ ನಾನು ತುಂಬಾ ಮೇನ್ ಇಂಪಾರ್ಟೆಂಟ್ ಪಾಯಿಂಟ್ಸ್ ಅಂದ್ರೆ ಈ 2 ಪಾಯಿಂಟ್ ನಾನು ಇವತ್ತು ಹೇಳ್ಕೊಟ್ಟಿದ್ದೀನಲ್ಲ, ಈ ಪಾಯಿಂಟ್ ನ ನೀವು ಯೂಸ್ ಮಾಡ್ಕೊಂಡು ತೋಳ್ ಕಟಿಂಗ್ ಮಾಡ್ರಿ. ನೀವೇನಾದ್ರೂ ಬಿಗಿನರ್ಸ್ ಇದ್ರು ಕೂಡ, ಇವಾಗ ಇವಾಗ ಕಲಿತಾ ಇದ್ರು ಕೂಡ ಈ ಟ್ರಿಕ್ಸ್ ನ ನೀವು ಫಾಲೋ ಮಾಡಿ ತೋಳ್ ಕಟಿಂಗ್ ಮಾಡಿದ್ರಿ ಅಂದ್ರೆ ಇಷ್ಟೇ ಪರ್ಫೆಕ್ಟ್ ಆಗಿ ಬರುತ್ತೆ. ಈ ತರ ಇದ್ರಲ್ಲಿ ನೋಡ್ತಾ ಇದ್ರಲ್ಲ, ಇಷ್ಟೇ ಪರ್ಫೆಕ್ಟ್ ಆಗಿ ಶೇಪ್ ನಿಮಗೆ ಬರುತ್ತೆ. ಸೊ ನೆಕ್ಸ್ಟ್ ಇವಾಗ ಮುಂದಿನ ಭಾಗದ ಶೇಪ್. ಮುಂದಿನ ಭಾಗದ ಶೇಪ್ ನಾವು ಮಾರ್ಕ್ ಮಾಡ್ಕೊಳ್ಳೋದಕ್ಕಿಂತ ಮೊದಲು ಇಲ್ಲಿ ನಾಚ್ ಹಾಕೋಬೇಕು.
ನೆಕ್ಸ್ಟ್ ಇಲ್ಲಿ ಒಂದು ನಾಚ್ ಹಾಕೋಬೇಕು. ನಾಚ್ ಹಾಕೊಂಡಾದ್ಮೇಲೆ ಇವಾಗ ಇವು ಎರಡು ಸ್ಲೀವ್ಸ್ ಈ ತರ ಓಪನ್ ಮಾಡಬೇಕು. ಇದು ಮಿಡಿಲ್ ಪಾಯಿಂಟ್, ಇಲ್ಲೊಂದ್ ಸ್ವಲ್ಪ ನಾಚ್ ಹಾಕೊಂತ ಇದ್ದೀನಿ. ಹಾಕೊಂಡಾದ್ಮೇಲೆ ಇಲ್ಲಿ ಕೂಡ ಅಷ್ಟೇ, ಇಲ್ಲಿಂದ ಇಲ್ಲಿಗೆ ಈ ಟೇಪ್ ತಗೋಬೇಕು. ಈ ಟೇಪ್ ತಗೊಂಡು ಈ ತರ ಇಲ್ಲಿ ಮೆಜರ್ಮೆಂಟ್ ಮಾಡಬೇಕು. ಮೆಜರ್ಮೆಂಟ್ ಮಾಡಿ ಕರೆಕ್ಟ್ ಆಗಿ ಇಲ್ಲಿ 6.5 ಇಂಚ್ ಬಂದಿದೆ. ಇವಾಗ ಈ 6.5 ಇಂಚ್ನಲ್ಲಿ ಎರಡು ಭಾಗ ಮಾಡಿದಾಗ ಎಷ್ಟು ಬರುತ್ತೆ ನಮಗೆ? 3.25 ಇಂಚ್ ಬರುತ್ತೆ. ಈ 3.25 ಇಂಚ್ನಲ್ಲಿ ಮಧ್ಯ ಭಾಗದಲ್ಲಿ ಈ ತರ ಇಲ್ಲೊಂದು ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡ್ಕೊಂಡು ಈ ಶೇಪ್ ತೆಗಿತೀವಲ್ಲ, ಇದು ಇಲ್ಲಿ ಮಾತ್ರ ಅಷ್ಟೇ ಬರ್ಬೇಕು ಶೇಪ್. ಇಲ್ಲಿ ಅಷ್ಟೇ ಒಂದ್ ಅರ್ಧ ಇಂಚ್ ಇದು ಶೇಪ್ ಇರಬೇಕು. ಈ ಕಡೆ ಈ ಕಡೆ ಸೇಮ್ ಅದು ಹೆಂಗಿದೆ ಹಂಗೆ ಇರಬೇಕು. ಯಾವ ತರ ಅನ್ನೋದನ್ನ ತೋರಿಸ್ತೀನಿ. ಇಲ್ಲಿ ನಾವು ಒಂದ್ ಅರ್ಧ ಇಂಚಿಗೆ ಈ ತರ ಮಾರ್ಕ್ ಮಾಡ್ಕೊಂಡಿದ್ದೀನಿ ನೋಡ್ರಿ. ಇವಾಗ ಇಲ್ಲಿಂದ ಇದನ್ನ ಇಲ್ಲಿಗೆ ಜಾಯಿಂಟ್ ಮಾಡ್ತೇನೆ. ಸೇಮ್ ಅದೇ ತರ ಈ ಕಡೆಯಿಂದ ಇಲ್ಲಿಂದ ಈ ಪಾಯಿಂಟ್ ಇರುತ್ತಲ್ಲ, ಈ ಪಾಯಿಂಟ್ ಏನಿದೆ ಇದು ಹಿಂಗೆ ಇರಬೇಕು. ಇಲ್ಲಿ ಬಂದಾಗ ಮಾತ್ರ ಈ ಶೇಪ್ ಅನ್ನೋದು ಈ ತರ ಬರಬೇಕು. ಇಷ್ಟು ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಅಷ್ಟೇ ಇವಾಗ ಒಂದ್ ಅರ್ಧ ಇಂಚ್ ಬಂದಿದೆ. ಇಲ್ಲಿ ಇಲ್ಲಿ ಎರಡು ಈಕ್ವಲ್ ಆಗಿದೆ. ಈ ತರ ಇದನ್ನ ಮಾರ್ಕ್ ಮಾಡ್ಕೊಂಡು ಇದನ್ನ ಕಟ್ ಮಾಡ್ಬೇಕು. ಈ ಶೇಪ್ ಕಟ್ ಮಾಡಿದಾಗ ಈ ಶೇಪ್ ಅನ್ನೋದು ಇಷ್ಟು ಕರೆಕ್ಟ್ ಆಗಿ ಬರ್ಬೇಕು ನಮಗೆ. ಈ ಕರೆಕ್ಟ್ ಆಗಿ ಬಂದಾಗ ಇದು ಶೇಪ್ ಅನ್ನೋದು ಕರೆಕ್ಟ್ ಆಗಿ ಕೂಡುತ್ತೆ. ಮತ್ತೆ ಇದನ್ನ ನಾವು ಇನ್ನೊಂದ್ ಟೈಮ್ ಚೆಕ್ ಮಾಡ್ಕೋಬೇಕನ್ನೋ ಅವಶ್ಯಕತೆ ಬರಂಗಿಲ್ಲ. ಯಾಕಂದ್ರೆ ನಾವು ನಾರ್ಮಲ್ ಆಗಿ ಕಟಿಂಗ್ ಮಾಡಿದಾಗ ಏನ್ ಮಾಡ್ತೀವಿ, ಈ ತರ ಹಿಂಗ ಹಾಕೊಂತೀವಿ. ಹಿಂಗ್ ಹಾಕೊಂಡಾದ್ಮೇಲೆ ಇಲ್ಲಿ ಹೆಚ್ಚು ಕಡಿಮೆ ಏನಾದ್ರೂ ಬಂದಿದ್ದೇನೆ ಅಂತ ನೋಡ್ಕೊಂಡು ಮತ್ತೆ ಇನ್ನೊಂದ್ ಟೈಮ್ ಈ ತರ ಕಟ್ ಮಾಡಿ ತೆಗಿತೀವಲ್ವಾ. ಈ ತರ ಕಟಿಂಗ್ ಮಾಡಿದಾಗ ನಾವು ಮತ್ತೆ ಅದನ್ನ ಚೆಕ್ ಮಾಡ್ಕೊಳೋ ಅವಶ್ಯಕತೆ ಬರಂಗಿಲ್ಲ, ಕರೆಕ್ಟ್ ಆಗಿನೇ ಬರುತ್ತೆ. ಸೊ ಇದು ಬಂದು ತೋಳ್ ಕಟಿಂಗ್ದು ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ. ಇದು ಈ ತರ ನೀವು ಈ ಫಾರ್ಮುಲಾಸ್ ಇವತ್ತು ಏನ್ ಹೇಳ್ಕೊಟ್ಟಿದ್ದೀನಲ್ಲ ಇದನ್ನ ನಾವು ಯೂಸ್ ಮಾಡ್ಕೊಂಡು ಕಟಿಂಗ್ ಮಾಡಿದ್ರೆ ನೀವು ಬಿಗಿನರ್ಸೇ ಆಗಿದ್ರು, ಇವಾಗ ಹೊಸದಾಗಿ ಕಲಿತಾ ಇದ್ರು ಕೂಡ, ಅಥವಾ ಅರ್ಧಂಬರ್ಧ ಏನಾದ್ರು ಕಲ್ತಿದ್ರೆ ತೋಳ್ ಕಟಿಂಗ್ ಪರ್ಫೆಕ್ಟ್ ಆಗಿ ಬರ್ತಿಲ್ಲ ಅಂದ್ರು ಕೂಡ ಅಂತವ್ರಿಗೆಲ್ಲಾನು ಇವತ್ತಿನ ವಿಡಿಯೋ ತುಂಬಾನೇ ಯೂಸ್ಫುಲ್ ಆಗುತ್ತೆ. ಸೊ ಇವತ್ತಿನ ವಿಡಿಯೋ ನೀವು ನೋಡಿ ತೋಳ್ ಕಟಿಂಗ್ ಅಂದ್ರೆ ನೀವು ಏನಾದ್ರೂ ಸ್ವಲ್ಪ ಬರುತ್ತೆ ಅಂದ್ರೆ ಪರವಾಗಿಲ್ಲ, ಇಲ್ಲ ಅಂದ್ರೆ ಒಂದ್ 2-3 ಟೈಮ್ ಸ್ವಲ್ಪ ಪೇಪರ್ ಮೇಲೆ ಕಟಿಂಗ್ ಮಾಡಿ ಪ್ರಾಕ್ಟೀಸ್ ಮಾಡ್ಕೊಡ್ರಿ. ಪ್ರಾಕ್ಟೀಸ್ ಮಾಡ್ಕೊಂಡ್ರೆ ನೆಕ್ಸ್ಟ್ ಲೈನಿಂಗ್ ಮೇಲೆ ಕಟಿಂಗ್ ಮಾಡಕ್ ಈಸಿ ಆಗುತ್ತೆ. ಸೊ ಹಂಗೇನೆ ಇವತ್ತಿಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಂಡಿದೀನಿ. ಇಷ್ಟ ಆಗೋದಕ್ಕಿಂತ ಜಾಸ್ತಿ ನಿಮಗೆ ಯೂಸ್ಫುಲ್ ಆಗಿದೆ ಅನ್ಕೊಂಡಿದೀನಿ. ಯೂಸ್ಫುಲ್ ಅನ್ಸಿದ್ರೆ ಒಂದು ಲೈಕ್ ಮಾಡ್ರಿ, ಮತ್ತೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇದೇ ತರ ಹೊಸ ಹೊಸ ವಿಡಿಯೋಸ್ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಮತ್ತೆ ನೆಕ್ಸ್ಟ್ ಮೀಟ್ ಆಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ನೆಕ್ಸ್ಟ್ ಇದೇ ತರನೇ ಇನ್ನೊಂದು ಟಾಪಿಕ್ ಅನ್ನ ಹೇಳ್ಕೊಡ್ತಾ ಇದ್ದೀನಿ. ಏನಂದ್ರೆ ಈ ಬ್ಯಾಕ್ ಸೈಡ್ ನಲ್ಲಿ ರಿಂಕಲ್ಸ್ ಬರುತ್ತೆ ನೋಡ್ರಿ, ಆರ್ಮೋಲ್ ಸೈಡ್ ನಲ್ಲಿ. ಆ ರಿಂಕಲ್ಸ್ ಯಾಕೆ ಬರುತ್ತೆ, ಅದನ್ನ ನಾವು ಯಾವ ತರ ಸರಿ ಮಾಡ್ಬೇಕು ಅನ್ನೋದನ್ನ ಆ ಟಾಪಿಕ್ ಬಗ್ಗೆ ನಾನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ಸೊ ಹಾಗಾಗಿ ನೆಕ್ಸ್ಟ್ ವಿಡಿಯೋ ಕೂಡ ಮಿಸ್ ಮಾಡದೆ ನೋಡಿ. ಇವತ್ತಿನ ಈ ವಿಡಿಯೋ ಕೂಡ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಂಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಅಂತ ಹೇಳ್ತಾ ನೆಕ್ಸ್ಟ್ ಮೀಟ್ ಆಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.